Thank you so much ಮಾಮ, love you. Thank you ಮಾಮ. ಮಾಮ ಅನ್ನಕತ್ತೀನಂತ ಮತ್ ನನಗ ಮತ್ ಮನಿಗಿನಿ ಕರ್ಕೊಂಡ್ ಹೋಗಿರ್ ನನಗ. ಸುಮ್ ಹಂಗ ಅನ್ನತ್ತೀನ, ರೊಕ್ಕ ಕೊಟ್ಟಿರಲ್ಲ ಅದಕ್ ಖುಷಿಗೆ ಅನ್ನತ್ತೀನಿ. ಒಟ್ ಮಾಮ ಮಾಮ ಅನಿಸ್ಬಿಡ್ರಿ ನನಗ ಊರಿಗೆ ಹೋಗೋಷ್ಟ್ರೊಳಗ.
Okay, so thank you so much ಅಂತ ಹೇಳ್ತಾ, ಈ ಹೋದ ಸೀಸನ್ದಾಗ ಕಂಡಪಟ್ಟಿ ಮದುವೆ ಆಗ್ಯದ್ರಿ. ಯಾರ್ಯಾರ ಪಾರಿವಾಳಗಳು ಎಲ್ಲೆಲ್ಲಿ ಹಾರೋಗ್ಯಾವ ಗೊತ್ತಿಲ್ಲ. ಅಂತ ನೊಂದು ಹುಡುಗರಿಗೆ ನನ್ನ ಕಡೆಯಿಂದ ಒಂದು ಹಾಡ ನಿಮಗಣ ಕೇಳ್ಕೊಂಬನ್ನಿ. ಒಂದು ಅದ್ಭುತ ಗೀತೆ.
ಗೆಳತಿನ ಕರಿಯಲಾಕ ಬಂದಿದಿ ಮಧ್ಯಾಹ್ನದಾಗ, ಇದ್ನಿ ನಾನು ಹೊಲದಾಗ, ಹಾದಿಗೆ ಬರುವುದರೊಳಗ ಹಾದಿಯಾಗಿಂದಾಗ ಭೇಟಿಯಾಗಲಿಲ್ಲ ನನಗ.
ಆರ್ಕೆಸ್ಟ್ರಾ ನೋಡಕ್ರ ಬಂದಿರೇ ಇಲ್ಲ? ಚಪ್ಪಾಳೆ ಹೊಡ್ರಿ ಮತ್ತೆ. ನಾನು ನೋಡಕತ್ತೀನಿ ನೋಡಕತ್ತೀನಿ, ಆ ಮುದುಕಿ ಕುಂತೈತಿ ಈ ಕಡೆ, ಒಟ್ಟ ಏನ್ ಕೇಳೋದಿಲ್ಲ ನೋಡೋದಿಲ್ಲ.
ಏ ಅಣ್ಣ,
ಹಿಂಗ್ ನೋಡ್ಕೊಂಗ ಯಾಯಿ ಮುಗುಲ್ ನೋಡಕತ್ತಿ ಏನ್? ನನ್ನ ಜ್ವರ ನೋಡು, ಸ್ಮಾರ್ಟ್ ದಿನ.
ನಾವು ಹೇಳಿ ಹೊಡ್ಸ್ಕೋಬೇಕಾಗೈತೆ ಚಪ್ಪಾಳೆ.
ಹಾ,
ಹೇಳಿ ಹೇಳಿ ಹೊಡ್ಸ್ಕೋಬೇಕಾಗೈತೆ ಚಪ್ಪಾಳೆ.
ನೀವು ನಡೀತದ್ರಿ, ಹೇಳಿ ಹೊಡ್ಸ್ಕೊಂಡ್ರೆ ನಡಿತೈತಿ, ಕುಂತ ಹೊಡ್ಸ್ಕೊಂಡ್ರೆ ನಡಿತೈತಿ, ನಮ್ಮದಂಗ ನಡೆಯಂಗಿಲ್ಲ.
ಏನದು ಏನದು?
ಚಪ್ಪಾಳೆ.
ಹ್ಞೂ, ಮತ್ತೆ ಗ್ಯಾಪ್ ಕೊಡಬೇಡ ಮರ್ರೆ ನೀ.
ಹಾ, ಅಣ್ಣಗಳೇ ಹೊಡ್ರಿ ಒಂದ್ಸರಿ ಚಪ್ಪಾಳೆ ಹೊಡ್ರಿ.
ಹಾ, ಬರ್ಲಿ ಜೋರದ ಚಪ್ಪಾಳೆ ಅಂತ ಹೇಳ್ತಾ ನಮ್ಮ ವಿಷ್ಣು ಅಣ್ಣ.
ಹಾ, ಏ
ಕರೆಯ ನಾಚಿಸುವ ಧರೆಗೆ ನಿನ್ನನು ರಾಮ ಸೇರುವುದ ಮೈಯ ಮಾಟಕ ಕಣ್ಣ ನೋಟಕ ಆಯಾರು ದಾರಿಯನ.
ಅಕ್ಕಲ್ಲ, ಅಕ್ಕನ ಮಗಳ. ಹೌದ ಹುಲಿ ಹೋಯ್ತೇನ? ಹೆಂಗದ ನೋಡ. ಅವ್ವ ಬೆಳಕನ್ಯಾಗ ಬಾರಿ ಕಾಣಕತ್ತಿ ಬಿಡಪ್ಪ. ಇರ್ಲಿ, ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ.
ಈ ಸೊಂಟ ನೋಡೋ ನಿಂಟ,
ಒಟ್ಟ ಬಿಡುವಂತ.
ನಿನ್ನಾಸೆ ತೀರೋ ಘಂಟ. ಆಹಾ. ಈ ಸೊಂಟ ನೋಡೋ ನೆಂಟ, ನಿನ್ನಾಸೆ ತೀರೋ ಘಂಟ. ಹೇ ಬಾರೋ ಮಾವ, ಪೋಲಿ ಮಾವ, ಮೇಯೋ ಮೇವ, ಕೆಲ್ಸಕ್ಕಾವ, ಚಿಂತೆ ಮೆಲ್ಲ ದೂರ ಮಡಗಿ.
ನಮ್ಗೆ ಹುಳ ಹತ್ತೇವ ಬಿಟ್ಟತನ ನಾಲ್ಕೈದು ರೆಕಾರ್ಡಿಂಗ್ ಹಾಡಿದೇವು ಲೋ ಮರೆ. ಕಿಸದನ 10 ರೂಪಾಯಿ ತೆಗಿಲಿಲ್ಲ, ಆಕಿ ಬಂದು ಹಿಂಗೆ ಮಾಡ್ಬಿಟ್ರು.
ನಿಂಗಪ್ಪ ಮಾಮ ಹರ್ನಾಳ್ ಅವರು ನಾನು ಡಾನ್ಸ್ ಮೆಚ್ಚಿ 500 ರೂಪಾಯಿ ಕೊಟ್ಟಾರ. Thank you so much ಮಾವ.
ಯಪ್ಪ ಬ್ಯಾಡ ಯಪ್ಪ,
ಇಲ್ಲ ಇಲ್ಲ ಅಣ್ಣ, ಇವತ್ತು ನಿದ್ದೆ ಮಾಡಂಗಿಲ್ಲ ಅವ ಅಜ್ಜ.
3 ಎಕರೆ ಹೊಲ ಮಾರ್ಸಾಳಕಿ ಈಗ ಮಾಮ ಮಾಮ ಅಂದ್.
ಯಾರವ್ರು ತೋರಿಸಿಲ್ಲ ಯಾರವ್ರು?
ನಿಂದ 5 ಎಕರೆ ಐತೆ
ಯಾರದಾರ?
ಆ ಕಡೆ.
ಎಷ್ಟು ಬರ್ಗೆಟ್ಟು ಮರ್ರೆ ಅಲ್ಲಿ. ಇವತ್ತು ನಿದ್ದೆ ಮಾಡಲ್ಲ ಅವ್ರು, ಗೊತ್ತಾತ್ ನನ್. ಮಾಮ ಅನ್ಲಕ್ಕಿ, ಮಾಮ ಅನ್ಲಕ್ಕಿ ಗೊತ್ತಾತು.
ವಜ್ಜ ವಜ್ಜದರ.
ನಿದ್ದೆ ಮಾಡಂಗಿಲ್ಲಪ್ಪಿ.
ಓಕೆ,
ಏಯ್, ಇನ್ನೊಂದ್ಸಲ ಮಾಮ ಅನ್ಬಾ ಅವ್ರಿಗೆ.
ನಮ್ಮ ಹಳ್ಳದ ಗೆನ್ನೂರದ ಸ್ಥಳೀಯರಾದಂಥ ನಮ್ಮ ಮುಲ್ಲಾನವರು ಕೂಡ ಒಂದು ಗೀತೆಗೆ ಧ್ವನಿ ಆಗ್ಬೇಕು. ನಮ್ಮ ಖಾದ್ರಿ ಮುಲ್ಲಾನವರು ಕೂಡ.
ಇನ್ನೇನು ಕ್ಷಣವೇ ಕ್ಷಣದಲ್ಲಿ ಅವರು ಕೂಡ ಬರ್ತಾರೆ. ನಮ್ಮ ಮುಲ್ಲಾನವರು ಕೂಡ ವೇದಿಕೆ ಮೇಲೆ ಬರಬೇಕು ದಯವಿಟ್ಟು ಮುಲ್ಲಾನಾಜಿ.
ಛಾಪನ್ನು ಮೂಡಿಸಿ ಧೂಳೆಬ್ಬಿಸಿರ್ತಕ್ಕಂತಹ ಉತ್ತರ ಕರ್ನಾಟಕದ ಕಾಮಿಡಿ ಕಿಲಾಡಿಗಳು ಗಿಡ್ ಶಂಕರ, ಅದರ ಜೊತೆ ಹನುಮಂತರ ಕರೆಮ್ರಿ. ಬರ್ಲ ಸರಿ ಜೋರ ಚಪ್ಪಾಳೆ, ಮ್ಯೂಸಿಕ್ ಪ್ಲೇ.
ನಮ್ಮದೆಲ್ಲ ಹರಿದ 12 ಆಗೈತಿ. ಶೇರ್ ಬಟನ್ ಒತ್ತಿದ್ರೆ ಮ್ಯಾಗ ಬರವಂಗ ಹಿಡಿ ವರ್ಷಕ್ಕೆ ಎರಡ.
ಹಿಡಿತಾನೋ ಇವ ಹಂದಿ, ನೋಡಿ ನೀನ ಅಂಜಿ. ಬಂದಾರ ಹಿಂಡ ಮಂದಿ, ಅದರೊಳಗ ಇವ ಚಿಂದಿ.
ಚೋಟ್ಯಾ ಚೋಟ್ಯಾ ಚೋಟ್ಯಾ, ಚೆಕ್ ಮಾಡಬೇಡ ನನ್ನ BP.
ಏ ಮಗನ, ಈ ಗೇಡೆ ದಾಟಿ ಬಾ. ಇವ ಯಾರು ಅನ್ನೋದು ಗೊತ್ತಾಗ್ಲಿಲ್ಲ ನನಗ.
ಇವ ನನ್ನ ಲಾಸ್ಟ್ ಮಗ ಅಲ್ಲಿ, ಕಡಿ ಹುಟ್ಟ ಮಗ.
ಇವ ನಾನು ಮೂರ್ ನಾಲ್ಕು ಡೋಲ್ ಬರ್ತಾ ಹಂಗೇನು.
ರಿಯಲ್ ಸ್ಟಾರ್ ಉಪೇಂದ್ರ ಖ್ಯಾತಿಗಿರ್ತಕ್ಕಂಥ ನಮ್ಮ ತಂಡದ ರವಿ ಶೆಣೈ ಅವರು ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ನಿಮ್ಮ ಪ್ರೀತಿಯ ಜೋರಾದ ಚಪ್ಪಾಳೆ ಮುಖಾಂತರ ಅವ್ರನ್ನ ಪ್ರೀತಿಯ welcome ಮಾಡ್ಕೊಳ್ಳೋದ್ರ ಜೊತೆಗೆ ಸೂಪರ್, ಬರ್ಲಿ ಜೋರ ಚಪ್ಪಾಳೆ ರಿಯಲ್ ಸ್ಟಾರ್ ಉಪೇಂದ್ರ ಅವರಿಗೆ.
ಒಂದು ಹೊಡಿತೀನಿ ಅಷ್ಟೇ, ಅವಾಗ ಅವಾಗ ಹೊಡಿತೀನಿ ಅಷ್ಟೇ. ಇವಾಗ ನನ್ನ ಬಗ್ಗೆ ಆಗದಿರೋರು ಸಿಕ್ಕಾಪಟ್ಟೆ ನನ್ನ ಬಗ್ಗೆ ಬ್ಯಾಡ್ ಪಬ್ಲಿಸಿಟಿ ಮಾಡ್ಬಿಟ್ಟಿದ್ದಾರೆ ಅಷ್ಟೇ, ಅದಕ್ಕೆ ನೀವು ತಪ್ಪು ತಿಳ್ಕೊಂಡಿದ್ದೀರಿ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ನನ್ ಡ್ರೆಸ್ಸು, ನನ್ ನೆಕ್ಲೆಸ್, ನಂದು ಗ್ಲಾಸು.
ನನ್ ಡ್ರೆಸ್. ನೀನ್ ಅಜ್ಜಿಲೇ, ಈ ಪ್ರಪಂಚದಲ್ಲಿ ಯಾವ ವಸ್ತು ಯಾರ್ದು ಅಲ್ಲ ತಿಳ್ಕೊ. ನೀ ಸತ್ರ ನಿನ್ ಬಾಡಿನ ಕೂಡ ಎತ್ಕೊಂಡು ಹೋಗಲ್ಲ. ನನ್ ಡ್ರೆಸ್ ಅಂತೆ, ನನ್ ಡ್ರೆಸ್. ಬೊಂಬಾಟ್ ಹೇರ್ ಸ್ಟೈಲ್.
ಸೂಪರ್.
ವರ್ಷ ನನ್ ಮಗ, ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ ಮಗ. ಏನಿವಾಗ ನಿನಗೇನು? ನೀನ್ ಇದುವರೆಗೂ ತಪ್ಪು ಮಾಡೇ ಇಲ್ಲ? ತಪ್ಪು ಮಾಡಿಲ್ಲ?
ಸಣ್ಣ ಪುಟ್ಟ ತಪ್ಪು ಮಾಡಿದ್ದೀನಿ ಅಣ್ಣ.
ಮಾಡಿದ್ಯಾ? ಸಣ್ಣ ಪುಟ್ಟದಲ್ಲ, ದೊಡ್ಡ ತಪ್ಪು, ದೊಡ್ಡ ತಪ್ಪೇ ಮಾಡಿದ್ಯಾ?
ಕೃಷ್ಣಾಯನ ಬಾರದೆ ಶ್ರೀ ಕೃಷ್ಣಾಯನ ಬಾರದೆ, ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ.
ನಿಲ್ಸು ನಿಲ್ಸು, ಕೃಷ್ಣ ಪರಮಾತ್ಮ ನೆನ್ಸ್ಕೊಂಡ್ರೆ ಕಷ್ಟನೇ ಇರಲ್ಲ ಅಂತ ಹಾಡ್ತಿದಿ.
ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ, ಮನಸ್ಸು ಬಿಚ್ಚಿ ನನ್ನ ಪ್ರೀತ್ಸೆ, ನಿನ್ನಂದಕ್ಕೆ ನಾ ಅಭಿಮಾನಿ, ನನ್ನೆದೆಗೆ ನೀ ಯಜಮಾನಿ.
ದೇವಿಯಲ್ಲಿ ನನ್ನ ಪ್ರೀತಿ ನಿನಗೆ ಹಿಂಸೆ ಆಯ್ತಾ? ಅದ್ ಹೇಗ್ ಸಾಧ್ಯ ದೇವಿಯಲ್ಲಿ, ಹೇಗ್ ಸಾಧ್ಯ? ನೀನು ಇರ್ಬೇಕಂತೀರ ನಾನು ನೋಡ್ಕೊಂಡೆ. ಅದ್ ಹೇಗೆ ಹೇಳ್ದೆ ನೀನು ನನ್ನ ಪ್ರೀತಿ ಹಿಂಸೆ ಆಯ್ತು ಅಂತ? ಏನಿದೆ ನಿನ್ ಮನ್ಸಲ್ಲಿ ಅಂತ ತಿಳ್ಕೊಳ್ಳಿಲ್ವಾ? ದೇವಿಯಲ್ಲಿ ಏನಿದೆ ನಿನ್ ಮನ್ಸಲ್ಲಿ ಹೇಳು, ನಿನಗೆ ಹೇಳ್ಬೇಕು, ಕೇಳು ಕೇಳು. ದೇವಿಯಲ್ಲಿ ಈ ಪ್ರಪಂಚದಲ್ಲಿ ಯಾವ ಪ್ರೇಮಿನೂ ಕೊಟ್ಟಿರ್ಬಾರ್ದು ಅಂತ ಹುಡುಗರು ನಾಲಿಗೆ ತಂದು ಕೊಡ್ತೀನಿ ದೇವಿಯಲ್ಲಿ, ನಾಲಿಗೆ ತಂದು ಕೊಡ್ತೀನಿ.
ರಮೇಶ್ ಅಣ್ಣಾಜಿ ಅವರಿಗೆ ಬರ್ಲಿ.
Thank you so much ಮಾಮ, ಲವ್ you. Badkal Yadwad ಅವರು ಕೂಡ ನನ್ ಕಲೆ ಮೆಚ್ಚಿ 100 ರೂಪಾಯಿ ಕೊಟ್ಟಾರ. Thank you ಮಾಮ. ಮಾಮ ಅನ್ನಕತ್ತೀನಂತ ಮತ್ ನನಗ ಮತ್ ಮನಿಗಿನಿ ಕರ್ಕೊಂಡ್ ಹೋಗಿರ್ ನನಗ. ಸುಮ್ ಹಂಗ ಅನ್ನತ್ತೀನ, ರೊಕ್ಕ ಕೊಟ್ಟಿರಲ್ಲ ಅದಕ್ ಖುಷಿಗೆ ಅನ್ನತ್ತೀನಿ.
ಅವ್ವ
ಹೇಳತೀನಿ ಕಿಟ್ಟ ಹುಡುಗ ನಿಂತಾರ ನೀ ಗೋಟ, ಕೆಲಸ ಆಗೋದಿಲ್ಲ ಒಟ್ಟ, ಸುಮ್ಮ ಕಾಡತಿ ತಲಿ ಕೆಟ್ಟ, ನೀ ಬಿದ್ದರು ಚಿತ್ತಪಟ್ಟ, ಕೆಲಸ ಆಗೋದಿಲ್ಲ ಒಟ್ಟ.
I like it.
ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ನೀ ಯಾರ ಯಾವುದು ನಿನ್ನ ಊರ?
ಮನಿತಾನ ಹರಕೊಂಡಿ.
ಒಂದ ಉಪೇಂದ್ರ ಅವರು ಡಾನ್ಸ್ ಕೂಡ ಇರ್ತದ. ಹಾಗೆ ವಿಶೇಷವಾಗಿ ಇನ್ನೊಂದು ನಮ್ಮ ಶಂಕರ ಮತ್ತು ನಮ್ಮ ಭರತ್ ಅವರು ಕೂಡ ಒಂದು ಕಾಮಿಡಿ ಇದೆ ರೀ, ಬಾಳ ಚಂದ ಕಾಮಿಡಿ ಇದೆ. ಇವಾಗ ನಮ್ಮ ಅಣ್ಣವರು ಕೂಡ ಒಂದು ಗೀತೆಯನ್ನು ಕೇಳಿದ್ದಾರೆ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ.
ವಾ ವಾ, ಕ್ಯಾ ಬಾತ್ ಹೈ. ಯಾವ್ದಣ್ಣ?
ಹಾಗೆ ನಮ್ಮ ಬಸವರಾಜ್ ಕಣಬೂರ್ ಅಣ್ಣವರು ಕೂಡ ಒಂದು ಉಪೇಂದ್ರ ಒಂದು ಸಾಂಗ್ ಅನ್ನು ಕೇಳಿದ್ದಾರೆ.
ಇದ್ರೆ ನೆಮ್ಮದಿಯಾಗಿರ್ಬೇಕು.
1,000 ರೂಪಾಯಿಯನ್ನು ಕೂಡ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಅದನ್ನ ನಮ್ಮ ಉಪೇಂದ್ರ ಅವರು ಕೂಡ ಬಂದು ಆ ಡಾನ್ಸ್ ಅನ್ನ ನಮ್ಮ ಶ್ರುತಿ ಅವ್ರ ಜೊತೆ
ಆ ಒಂದು ಕಲಾ ಕಾಣಿಕೆಯನ್ನು ಸ್ವೀಕಾರ ಮಾಡಕ್ಕೆ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಂತ, ಇದ್ರೆ ನೆಮ್ಮದಿಯಾಗಿರ್ಬೇಕು.
ಏ ಪಿ.
ಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಭಾಗ್ಯದ ಲಕ್ಷ್ಮಿ ನೀನಂತ ನಂಬಿದರ ಬಿಟ್ಟಾದಿ ನೀ ದೂರ, ಹುಡುಗಿ ಬಿಟ್ಟಾದಿ ನೀ ದೂರ, ಹುಡುಗಿ ಬಿಟ್ಟಾದಿ ನೀ ದೂರ.
ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ.
ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಭಾಗ್ಯದ ಲಕ್ಷ್ಮಿ ನೀನಂತ ನಂಬಿದರ ಬಿಟ್ಟಾದಿ ನೀ ದೂರ, ಹುಡುಗಿ ಬಿಟ್ಟಾದಿ ನೀ ದೂರ, ಹುಡುಗಿ ಬಿಟ್ಟಾದಿ ನೀ ದೂರ.
ಡಾನ್ಸ್ ಅನ್ನು ಮಾಡ್ಬೇಕಂತ ಅವ್ರ ಫ್ಯಾನ್ಸ್ ಅನ್ನು ಕೇಳಿಕೊಂಡಿದ್ದಾರೆ. ದಯವಿಟ್ಟು ಅಣ್ಣಾಜಿ, ಈ ಒಂದು ಡಾನ್ಸ್ ಆದ ನಂತರ ನಮ್ಮ ಕಾಮಿಡಿ ಬಿಡ್ತೀವಿ ಅಣ್ಣಾಜಿ, ಖಂಡಿತವಾಗಿ ಅಣ್ಣಾಜಿ.
Okay, so thank you so much ಅಂತ ಹೇಳ್ತಾ ನಮ್ಮ DKD ತಂಡದ ಹಾ ನೆಕ್ಸ್ಟ್ ಹನುಮಂತ ಅಣ್ಣಾಜಿ ಅದರ ಜೊತೆಗೆ ಗಿಡ್ಡಿ ಶಂಕರ ಮತ್ತೊಂದು ಅದ್ಭುತ ಅಂತ ಕಾಮಿಡಿಯನ್ನು ತೆಗೆದುಕೊಂಡು ಬರ್ತಾರೆ, ನೋಡಿ ಎಂಜಾಯ್ ಮಾಡಿ.
ಬೇರೆ ಇಲ್ಲ, ಒಪ್ಪಿಕೊಂಡೋರು ದಡ್ಡರಲ್ಲ.
ಮೊದಲು ಚಪ್ಪಾಳೆ ಹೊಡ್ರಿ ನನ್ನ ಮಾಮಾಗ.
ಹಾ ನಾವು ಹುರುಪ್ ಎಬ್ಸ್ಕೊಂಡವ್ರು ಮಾಡೋರು ನಾವು ಕಾಮಿಡಿಗಳು. ಲೇ ಬಿಡಿತೇನೆ ನೀ. ಓಕೆ,
ಪಾಕಿಟ್ ಮಾಮ ಚಾಯ್ಸ್ ಕೊಡಲ್ಲ, ಪಾಕಿಟ್ ಹೊಡಿತಾನ.
ಹಾ ಈಗ ವೇದಿಕೆ ಮೇಲೆ ಒಂದು ಅಪರೂಪದ ವ್ಯಕ್ತಿನ ಕರೆಯಮ್ರಿ. ಅವ ಹಂಗ ಬರಂಗಿಲ್ರಿ ಮಗ, ನೀವು ಮ್ಯೂಸಿಕ್ ಹಾಕಕ್ ನಿಂದಿರ್ಬೇಕ್ರಿ ಮಾಲಕ್ರ. ಹಾ ಕರೆಯಮ್ರಿ ಅಣ್ಣ.
1
ಏ 2 3 ನಾ ಅಲ್ಲ ನೀ ಏನ್ ಮಾಡ್ತಿ? ಹಾ ಬಿಡು ಮಾಮ, ಟ್ರ್ಯಾಕ್ ಬಿಡು.
ಶೇಂಗಾರಿದ್ದೇನೆ.
ಹಾ ಇವತ್ತ ಹೊತ್ತು. ಹಾ ಬರ್ಲಿ ಸಿಂಹ. ಏ ಬಂದ್ ಮಾಡ, ಬಂದ್ ಮಾಡ. ಯಾವ್ದಲ್ಲಿ ಅದು ಹುಲಿ ಅಂತ ಕರೆದ್ರಿ? ತೆಗೆದು ಕೊಡೋದೇನೋ ಗೊತ್ತನಾಗಿ ಎಲ್ಲಿ ಆಗಿ ನಮಗೆ ಕೊಡ್ಲೇನೋ ತೆಗೆದೊಂದು
ಯಾಕೊಲೆ
ಮರ್ಯಾದಿನಲ್ಲ ನೋ ಮರಿ. ಏನ್ಲೇ ಅದು ನಿನ್ನ ಎಂಟ್ರಿ ಇದೇನಿದು?
ಸಿಂಹ.
ಸಿಂಹ ಮೂನ ಗೊಣ್ಣೆ ತಕೋರೋ ಸಿಂಹ.
ಹಾ ನೆಕ್ಬಾದು
ಏರ್ಟೆಲ್ ಸಿಂಹ ಯಾವ್ದು ನಿಂದು?
ಏರ್ಟೆಲ್.
ನೀನ್ ನೋಡಿದ್ರೆ ಏರ್ಟೆಲ್ ಐತೆ ಕಾಣಲ್ಲಪ್ಪ. ನನಗ ಸಿಮ್ ಇಟ್ಟು ಡೋಕೋಮೋ ಇರ್ಬೇಕು ನಿಂದು.
ನಿಂದ್ಯಾವ್ದು?
ನಮ್ಮದು ಭಾರಿ ಜಗ್ತದಪ್ಪ, ಜಗ್ನಾಗಿದ್ರು ಜಗ್ತದ ಜಿಯೋ ನಮ್ಮದು.
ಹೌದಾ?
ಆ ಇದುಲೇ ಶಂಕ್ರೆ ಬಾಯ್ಲಿ, ಮೊನ್ನೆಲ್ಲೇ ಉಗಾಂಡಕ್ಕೆ ಹೋಗಿದ್ದೆ ಅಂತಲ್ಲೇ?
ಹಾ, ಉಗಂಡ ಅಲ್ಲದು, ಅಮೇರಿಕಾ.
ಹಾ ಬರ್ಮಾಡ
ಅಮೇರಿಕಾ ನಿನ್ನವನ.
ಅಮೇರಿಕಕ್ಕೆ ಹೋಗಿದ್ದೆ.
ಹಾ, ಏ ಒಂದು ಇದು ಇತ್ತು ಸಲ್ಮಾನ.
ಎದಕ್ಕೆ ಹೋಗಿದ್ದೆ ಅಮೇರಿಕಕ್ಕೆ? ಏನಿತ್ತು? ಸನ್ಮಾನ ಕಾರ್ಯಕ್ರಮ.
ಹಾ,
ಹಾ ಏನು ಎದ್ರ ಸಂಬಂಧ ಇಟ್ಟಿದ್ರು?
ಇವ ಗೊತ್ತೇನು?
ಯಾರು?
Michael Jackson
Michael Jackson ಯಾರು ಗೊತ್ತಿಲ್ಲ ಅಣ್ಣ? ಗೊತ್ತೈತಿಲ್ಲ ನಿಮ್ಗೆ ಮೈಕಲ್ ಜಾಕ್ಸನ್? ಗೊತ್ತೈತೆ ಅಣ್ಣಗಳಿಗೆ.
ಅವ್ರ ಕಾಕ.
ಹಾ
ಅವ ಸಲ್ಮಾನ್ ಮಾಡಿದ್ದ ನನಗ.
ಏನ್ ಮಾಡಿದ್ದೆ
ನಾ ಡ್ಯಾನ್ಸ್ ಮಾಡಿದ್ದೆ ಅಲ್ಲಿ.
ನೀ?
ಹಾ ಹಾ, ನಂಬಬೇಕ ನೀ.
ಡ್ಯಾನ್ಸ್ ಮಾಡಿದ್ದಿ, ಇದನ್ನ ನಂಬಕು. ನಾನೇನು ಹುಚ್ಚ ಹೊಳೆ ಮಗನ ಮಾಡಿ ಅನ್ಲಿ?
ನೀ ತಿಳ್ಕೊಂಡ್ರೆ ನಾ ಏನ್ ಮಾಡ್ಲಿ?
ಆಯ್ತು, ಈಗ ನೀ ಡ್ಯಾನ್ಸ್ ಮಾಡಿ ಅಂತ. ಏ ತಡಿಯೋ ಮಾಮ, ಹೊಯ್ಕೊಂಡ್ಬಿಡ್ತೀನಿ ನಾನು.
ಅಲ್ಲ ನಿನ್ನವನ.
ಈಗ ನೀ ಡ್ಯಾನ್ಸ್ ಮಾಡಿ ಅಂತ ಇವ್ರೊಟ್ಟರಿಗೆ ಜನಕ್ಕೆ ನಂಬಿಸು ಮಗನ. ಅವಾಗ ನೀ ಡ್ಯಾನ್ಸರ್ ಅಂತ ನಾ ಒಪ್ಕೋತೀನಿ, ಸನ್ಮಾನ ಮಾಡ್ಯಾರ ಅಂತ ನಾ ಒಪ್ಕೋತೀನಿ ಮಗನ.
ನೋಡು.
ಹಾ.
ಆಯ್ತು.
ಫಸ್ಟ್ ಒಂದು ಸಾಂಗ್ ಹಾಕ್ತೀನಿ, ಯಾವ್ದು ಗೊತ್ತು?
ಹಾ.
ಉತ್ತರ ಕರ್ನಾಟಕ ಜವಾರಿ ಜಾನಪದ ಗೀತೆ ಹಾಕ್ತೀನಿ ಮಗನ.
ಹಾ.
ಅದಕ್ಕೆ ಡ್ಯಾನ್ಸ್ ಹೊಡಿ ನೋಡಮ್ಮ ಅಂದ್ರೆ ನಾನು ನಂಬುತ್ತೀನಿ.
ಆಯ್ತು.
ಹಾ, ಕಟ್ಟಿ ತಂಬ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಬಿಸಳ ಧೂಳ.
ಹೊಡೆದಾಕ್ರಿ, ಹೊಡೆದಾಕ್ರಿ.
ವನ ದಿವಸ ಅಳತೈತೆ ಈ ಮನ, ಗೆಳತಿ ಗೆಳತಿ ಸಾಯತನ. ಕಣ್ಣು ಕೊಟ್ಟಾನ ದೇವರ, ಕನಸು ಕೊಲತಾನ ಯಾಕರ, ಜೀವ ಜೀವ ಜೋಡಿಸಿದ್ಯಾಕ?
ಟ್ರ್ಯಾಕ್ ಬಿಡು ಅಣ್ಣ, ಟ್ರ್ಯಾಕ್ ಬಿಡು ಅಣ್ಣ.
ಪ್ರೀತಿ ಪದ ಹುಟ್ಟಿಸಿ ಮನಸ್ಸು ಬಿಡಗಾಯಿಸಿ.